ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy, ಜಲತಜ್ಞ, ಚಿತ್ರದುರ್ಗದ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ ತಮಗೆಲ್ಲ ಸ್ವಾಗತ.
ಆತ್ಮೀಯ ವೀಕ್ಷಕರೇ, ಈ ಒಂದು ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಂತಂದರೆ, ಕೊಳವೆ ಬಾವಿಯನ್ನು ಕೊರಿತಾ ಇದ್ದೀವಿ, ನೀರು ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತಂದರೆ ಕೆಳಗಡೆ ಬಂಡೆ ಬರ್ತಾ ಇದೆ, ನೀರು ಸಿಗ್ತಿಲ್ಲ ಅಂತೇಳಿ.
ಆ್ಯಕ್ಚುಲಿ ಕ್ಯಾಮ್ರಾ ತಗೊಂಡು ಆನ್ ಮಾಡೋದು ಭಾರಿ ಚೆನ್ನಾಗಿ
ಈ ಒಂದು ಸ್ಥಳ ನಿಮಗೆ ತೋರಿಸ್ತಾ ಇದ್ದೀನಿ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಹಾನಗಲ್ ಹತ್ತಿರದಲ್ಲಿರ್ತಕ್ಕಂಥ ಒಂದು ಪ್ರದೇಶ.
ಕಲ್ಸ್ಬಿಟ್ರೆ ಅಲ್ಲಿಂದಲೂ ನೀರು ನೋಡಿ ಜೊತೆ ಮಾಡ್ಕೊಂಡು ಹೋಗ್ತದೆ.
ಇಲ್ಲಿ ಒಬ್ಬರು, ಸರ್ ನಂದು ನಾಲ್ಕೈದು ಬೋರ್ವೆಲ್ಸ್ ಇದೆ, ಎಲ್ಲಿ ಬೋರ್ವೆಲ್ ಕೊರೆದ್ರು ನೀರು ಮಳೆಗಾಲದಲ್ಲಿ ಬರ್ತದೆ, ಬೇಸಿಗೆಯಲ್ಲಿ ನೀರು ಬರ್ತಾ ಇಲ್ಲ, ಅದಕ್ಕೆ ನಾನು ಬೋರ್ವೆಲ್ ರೀಚಾರ್ಜ್ ಮಾಡ್ತೀವಿ ಅಂತ ಕರ್ಕೊಂಡೋದ್ರು. ನಾನು ಬೋರ್ವೆಲ್ ರೀಚಾರ್ಜ್ ಮಾಡುವಂಥ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಇಡೀ ಕೃಷಿ ಭೂಮಿ ನೋಡ್ತಾ ಇದ್ದೀನಿ. ಅಕ್ಕಪಕ್ಕದಲ್ಲಿ ಕೆರೆಗಳಲ್ಲಿ ನೀರಿದೆ, ಹಳ್ಳ ಕೊಳ್ಳಗಳಲ್ಲಿ ಸೀಪೇಜ್ ಇದೆ. ಆದರೆ ಕೊಳವೆ ಬಾವಿ ಪಂಪ್ ಮಾಡಿದ್ರೆ ಜಸ್ಟ್ ಐದು ಹತ್ತು ನಿಮಿಷ ಬಂದು ನೀರು ನಿಲ್ತಾ ಇದೆ. ಒಂದು ಇಂಚ್ ಕೆಲವು ಬರ್ತಾಯಿದೆ, ಕೆಲವು ಅರ್ಧ ಇಂಚ್ ಬರ್ತಾ ಇದೆ. ಹಾಗಾಗಿ ಒಂದು ನಾನು ಇರುವಂಥ ಏನು ವಿಷಯ ಏನಂತಂದರೆ, ನಮ್ಮ ಕೃಷಿ ಭೂಮಿಯಲ್ಲಿ ನೀರಿನ ಸೆಲೆಗಳು ಯಾವ ಥರ ಇದೆ, ಏನು ಮೇಲ್ಜಲ ಇದೆಯಾ ಅಂತರ್ಜಲ ಇದೆಯಾ, ಅದನ್ನು ನಾವು ಫಸ್ಟು ಅರ್ಥ ಮಾಡ್ಕೊಬೇಕು.
ಈಗ ಲೆವೆಲ್ ಕರೆಕ್ಟ್ ಐತೆ ಇದು ಟ್ರೆಂಚು? ಅದೇ ಲೆವೆಲ್ಗೆ ಹೋಗ್ಬೇಕು ಹ್ಞೂ ಹ್ಞೂ.
ಈ ಒಂದು ಪ್ರದೇಶದಲ್ಲಿ ಕೆಳಗಡೆ ಎಲ್ಲ ಶಿಲಾವಲಯ ಇರಬೇಕಾದ್ರೆ ನೀರು ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ಅಡಿವರೆಗೂ ಕೇಸಿಂಗ್ ಪೈಪ್ ಹೋಗ್ತದೆ. ಕೆಳಗಡೆ ಮಾತ್ರ ನಮಗೆ ಬಂಡೆ ಒಳಗೆ ಎಲ್ಲೋ ಒಂದು ಸಣ್ಣ ಫ್ರ್ಯಾಕ್ಚರ್ಲಿ ನೀರು ಬರ್ತದೆ. ಇಂಥ ಸಂದರ್ಭದಲ್ಲಿ ನಮಗೆ ನೀರು ಸಿಗಲಿಲ್ಲ ಅಂತಂದರೆ ನಾವು ಹತಾಶರಾಗಲಿಕ್ಕಿಂತಲೂ ನಾವು ಈ ಒಂದು ಇಂಗುಗುಂಡಿ ಮಾಡ್ತಕ್ಕಂಥ ಪ್ರದೇಶದಲ್ಲಿ ನೀರನ್ನು ನೋಡಿದ್ರೆ ನಮ್ಗೆ ಖಂಡಿತ ಆಶ್ಚರ್ಯ ಆಗ್ತದೆ. ಈ ಹಿಂದಿನ ಕಾಲದಲ್ಲಿ ತಲಪರಿಗೆಗಳು, ಬಾವಿಗಳು, ಕಲ್ಯಾಣಿಗಳು ಬೇಸಿಗೆ ಪೂರ್ತಿ ನೀರು ಕೊಡುವಂಥ ಕೆಲಸ ಮಾಡ್ತಾಯಿದ್ವು. ಅದೇ ಥರದಲ್ಲಿ ಇವರ ಕೃಷಿ ಭೂಮಿಯಲ್ಲೂ ಸಹ ಮೇಲ್ಜಲ ಸಾಕಷ್ಟಿದೆ. ಇಷ್ಟು ಮೇಲ್ಜಲ ಇರಬೇಕಾದ್ರೆ ನಾವು ಕೊಳವೆ ಬಾವಿ ಮಾಡೋದು, ಕೊಳವೆ ಬಾವಿ ಇಂಗು ಇಂಗುಗುಂಡಿ ಮಾಡಿ ರೀಚಾರ್ಜ್ ಮಾಡ್ತೀವಿ ಅನ್ನೋದಕ್ಕಿಂತಲೂ ಕೈ ಬಿಟ್ಟು ನಮ್ಮ ಕೃಷಿ ಭೂಮಿಲಿ ಒಂದು ದೊಡ್ಡ ಕಲ್ಯಾಣಿ ಥರ ಮಾಡ್ಕೋಬೋದು, ಒಂದು ಹೊಂಡ ಮಾಡ್ಕೊಬೋದು, ಬಾವಿ ಮಾಡ್ಕೊಳ್ಬೋದು. ಹಾಗಾಗಿ ಈ ಥರ ಒಂದು ಲಾಂಗ್ ಬೂಮ್ ಎಕ್ಸ್ವೇಟರ್ ಅಂತಂದೇಳಿ ಮಿಷಿನ್ ಸಿಗ್ತದೆ, ದೊಡ್ಡ ಜೆ ಸಿ ಬಿ ಥರಕ್ಕಿಂತಲೂ ದೊಡ್ಡದು. ಬಿಜಾಪುರ, ಗುಲ್ಬರ್ಗ ಕಡೆ ಎಲ್ಲ ನೂರಡಿಯಷ್ಟು ಬಾವಿ ತೆಗಿತಕ್ಕಂಥ ಟೆಕ್ನಾಲಜಿ. ನಮ್ಮಲ್ಲಿ ನೂರಡಿ ಹೋಗೋದು ಬೇಡ, ಅಟ್ಲೀಸ್ಟ್ ಮೂವತ್ತು ನಲವತ್ತು ಐವತ್ತಡಿ ಯಂತ್ರವನ್ನು ತೆಗೆದು ತಂದು ಬಾವಿ ಮಾಡುವಂಥ ಕೆಲಸ ಮಾಡಿದ್ರೆ ಖಂಡಿತ ನೀರು ಸಿಗುವಂಥ ಒಂದು ಸೆಲೆಗಳಿದೆ. ಆ ಬಾವಿಯ ಪ್ರೊಟೆಕ್ಷನಿಗೆ ಬೇಕಾದ್ರೆ ಒಂದು ಸಿಮೆಂಟ್ ರಿಂಗ್ಸ್ ಹಾಕೋಬೋದು, ಬೇರೆ ಬೇರೆ ಕಲ್ಲಿನ ಕಟ್ಟಡವನ್ನು ಬೇಕಾದ್ರೆ ಕಟ್ಕೊಂಡು ಈ ಬಾವಿಯನ್ನು ಉಳಿಸ್ಕೊಳ್ಳುವಂಥ ಕೆಲಸ ಮಾಡ್ಬೋದು. ಬಾವಿಗಳಿಂದಲೂ ಸಹ ಸಾಕಷ್ಟು ನೀರು ಪಡಿತಕ್ಕಂಥ ಪ್ರದೇಶಗಳು ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟಿದೆ.
ಡೈರೆಕ್ಟ್ ನೀರು ಹಿಂಗೆ ಒಳಗೆ ಬಿಟ್ಬಿಡ್ಬೋದು. ಅಲ್ಲ,
ಹೊಳಲ್ಕೆರೆ ತಾಲೂಕಿಯ ತಾಲೂಕಿನ ಶಿವಪುರದಲ್ಲಿ ಇವತ್ತು ನೂರಾರು ಫಿಲ್ಟರ್ ಬೋರ್ಗಳಿದ್ದಾವೆ. ತುಮಕೂರು ಜಿಲ್ಲೆಯ ದೇವರಾಯನ ದುರ್ಗದ ಸುತ್ತಮುತ್ತಲ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಅಲ್ಲಿ ಸಾವಿರಾರು ಕೈ ಪಂಪ್ಗಳು, ಕೈ ಬೋರ್ಗಳು ಕೆಲಸ ಮಾಡ್ತಾ ಇದ್ದಾವೆ.
ರಿಂಗ್ ಎಲ್ಲಿಗೆ ಹಾಕ್ತೀವಿ? ರಿಂಗ್ ಎಲ್ಲಿಗೆ ಹಾಕ್ತೀವಿ? ಈ ಕಡೆ ಒಂಚೂರು, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಪೈಪ್ ಇಲ್ಲಿ ತನಕ ಬಂದು ರಿಂಗ್ ಒಳಗಡೆ.
ಈ ಥರ ಪ್ರ ಪಟ್ಟಿ ಮಾಡ್ತಾ ಹೋದರೆ ಬಾವಿಗಳು, ತಲಪರಿಗೆಗಳು ಸಾಕಷ್ಟು ಇರುವಂಥ ಪ್ರದೇಶದಲ್ಲಿ ನಾವು ಬೋರ್ವೆಲ್ ಕೊಡೋದು ನೀರು ಸಿಗಲ್ಲ ಅನ್ನೋಕ್ಕಿಂತಲೂ ನಾವು ಮೇಲ್ಜಲದಲ್ಲಿ ಇರ್ತಕ್ಕಂಥ ನೀರನ್ನ ಪಡಿತಕ್ಕಂಥ ಇದಕ್ಕೆ ಭೂವಿಜ್ಞಾನಿಗಳನ್ನು ಸಂಪರ್ಕ ಮಾಡಿ ಅವರ ಮಾರ್ಗದರ್ಶನದಲ್ಲಿ ನೀವು ಕೆಲಸವನ್ನು ಮಾಡುವಂಥ ಕೆಲಸ ಮಾಡಿದ್ರೆ ಖಂಡಿತ ನಿಮಗೆ ನೀರಿನ ಸೋರ್ಸ್ಗೆ ಯಾವುದೇ ಸಮಸ್ಯೆ ಬರಲ್ಲ.
ಹ್ಞೂ, ಅವಾಗ ಅವಾಗ ಸ್ಪೇಸ್ ಈ ಕಡೆ ಬಾ, ಈ ಕಡೆ ನಿಂತ್ಕೊ.
ನಾಳೆ ಅದೇ ಮಮ್ಮ ಪೈಪ್ ಲೈನ್ ತಗೊಂಡೋಗ. ನಾವಿದ್ದಾಗ ಎಷ್ಟು ಎಲ್ಲ ದಿನ ಮಾಡ್ಸಕ್ಕಲ್ಲ ಹೇಳು ಅಂದ್ರೆ ಮಾಡ್ತಾರೆ. ಅಲ್ಲಿ ಒಂದು ಸ್ವಲ್ಪ ಮಣ್ಣಿದೆಲ್ಲ ಒಂಚೂರು ಲೆವೆಲ್ ಮಾಡ್ಕೊಂಡು ಪೈಪ್ ಹಾಕ್ಬಿಡೋಣ. ಹಾಂ, ಇಲ್ಲಾಂದ್ರೆ ಮಣ್ಣು ಬಿದ್ದುಬಿಡುತ್ತೆ ಮತ್ತೆ. ಹ್ಞೂ ಸರ್, ನಾವು ಇಲ್ಲಿರೋಣ ಅಲ್ಲಿ ಕಲ್ಗುಡಿದ ಕಲ್ಲು ಹಾಕೊಂಡು ಕಾಂಕ್ರೀಟ್ ಹಾಕ್ಬೇಕು ಇವಾಗ.
ಕೇಬಲ್ ತೋರ್ಸ್ಕಿನಲ್ಲ.
ಕೇಬಲ್, ಹಾಂ, ಕೇಬಲ್ ಈಗ ಕೊಡು, ಮ್ಯಾಕ್ ಕೊಡು, ಅದನ್ನ ಕೊಟ್ಬಿಡು.
ಹಾಂ, ಕೇಬಲ್ ತೋರ್ಸಿ ತಾ ಈಗ ಬರ್ತಾ ಈಗ. ಹ್ಞೂ.
ರೆಡಿ ಐತೆ, ಹೋದ ರೆಡಿ ಮಾಡಿದ್ದೀನಿ.
ಇಲ್ಲ ಇಲ್ಲ, ಸ್ವಲ್ಪ ತಗ್ಗೈತದ, ಸ್ವಲ್ಪ ಅಲ್ಲಿ ಇದು ಮಾಡ್ಬೇಕು.
ಅದು ತೆಗಿಬೇಕಾದ.
ಹಾಂ.
ಅದು ಯಾ ಹಿಂಗೆ ಹೋದ್ರೆ ಟೈಮ್ ಬರೋಣ.
ಹಾಂ.
ರಿಂಗ್ ಇಲ್ಲಿಗೆ ಬೇಡವೆ? ಎಲ್ಲದಾವ ರಿಂಗು?
ಅಲ್ಲೇ ಅಲ್ಲೇ ಇಟ್ಟಿದ್ವಲ್ಲ.
ಎರಡೆರಡು ಇದಾವ. ಇಟ್ಕೊ. ತಡಿ. ಪೈಪ್ ರೆಡಿ ಐತೆ ನೋಡು.